ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಫ್ರೆಂಡ್ಸ್, ನಾನಿವತ್ತು ಸಂಕ್ರಾಂತಿ ಹಬ್ಬ ಅಂತ ಹೇಳಿಬಿಟ್ಟು ಬೇಗ ಎದ್ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿ ಹಾಕಿದ್ದೀನಿ. ಫ್ರೆಂಡ್ಸ್, ನಿಮಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ಈ ಹಬ್ಬನ ಸುಗ್ಗಿ ಹಬ್ಬ ಅಂತ ಹೇಳಿಬಿಟ್ಟು ಕೂಡ ಮಾಡ್ತಾರೆ. ಸೊ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಫ್ರೆಂಡ್ಸ್, ನಾವು ನಮ್ಮೂರ ಕಡೆ ದೇವಸ್ಥಾನ ಚೌಡಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮಗಳಿಗೆ ಈ ಥರ ರೆಡಿ ಮಾಡಿದ್ದೀನಿ. ಅವಳಿಗೆ ಹೊಸ ಬಟ್ಟೆ ಹಾಕಿದರೆ ಸಾಕು, ಎಲ್ಲಿದೆಲ್ಲ ಖುಷಿ, ಓ ಔಟ್ಸೈಡ್ ಹೋಗ್ತಾ ಇದ್ದೀವಿ ಅಂತ ಹೇಳಿಬಿಟ್ಟು. ಅವಳಿಗೆ ಔಟ್ಸೈಡ್ ಸುತ್ತಾಡಬೇಕಾದ್ರೆ ತುಂಬಾ ಖುಷಿ. ಎಷ್ಟೇ ನಿದ್ದೆ ಇದ್ದರೂ, ಹೊಟ್ಟೆ ಹಸಿವಾಗಿದ್ದರೂ ಎಲ್ಲ ತಡ್ಕೋತಾಳೆ ಹೊರಗಡೆ ಹೋಗಬೇಕಂದ್ರೆ. ನೋಡಿ ಯಾವ ಥರ ಕಾಣ್ತಿದ್ದಾಳೆ, ಚೆನ್ನಾಗಿ ಕಾಣ್ತಿದ್ದಾಳೆ ಅಲ್ವಾ? ಸೊ ನಮ್ಮೂರ ಕಡೆಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮೂರ ಕಡೆ ಹೋಗುವಂಥ ದಾರಿಯಲ್ಲಿ ನಾವು ಹೋಗ್ತಿದ್ದೀವಲ್ವ, ಆ ದೇವಸ್ಥಾನ ಕಡೆಗೆ ಈ ಥರ ಅಂದರೆ ಇವಾಗ ಎಲ್ಲ ನಮ್ಮೂರ ಸೈಡು ಬೇಸಿಗೆ ದಿವಸಕ್ಕೆ ನೀರಾವರಿ ಜಮೀನು ಇರುತ್ತಲ್ವ, ಅವರೆಲ್ಲ ಇವಾಗ ಜೋಳ ಹಾಕ್ತಾರೆ. ಅಂದರೆ ನಮ್ಮದು ಉತ್ತರ ಕರ್ನಾಟಕ ಸೈಡು ನಾವು ರೊಟ್ಟಿ ಮಾಡ್ಕೊಂಡು ಉಣ್ತೀವಲ್ಲ ಆ ಜೋಳ. ಸೊ ಈ ಥರ ನೀರಾವರಿ ಜಮೀನು, ನೀರಾವರಿಯಲ್ಲಿ ಇವಾಗ ಈ ಜೋಳನ ಬೆಳೆದರೆ ಜಾಸ್ತಿ ಬೆಲೆ. ಮಳೆಗಾಲದಲ್ಲೂ ಬೆಳೀತಾರೆ, ಬಟ್ ಅದಕ್ಕೆ ಬೆಲೆ ಕಮ್ಮಿ. ಸೊ ಇವಾಗ ಈ ಜೋಳನ ನಮ್ಮ ಸೈಡು ಹಾಕಿರ್ತೀವಿ. ನಾವು ಹೋಗುವಂಥ ದಾರಿಯಲ್ಲಿ, ದೇವಸ್ಥಾನ ದಾರಿಯಲ್ಲಿ ಈ ಥರ ಹೊಲದಲ್ಲಿ ಹಾಕಿರೋದು ನೋಡಿ. ಫೈನಲಿ ನಾವು ದೇವಸ್ಥಾನ ಹತ್ತಿರ ಬಂದ್ವಿ. ಸೊ ಇದು ದೇವಸ್ಥಾನ ಚಿಕ್ಕದು, ಆದರೆ ಗ್ರೌಂಡ್ ತುಂಬ ದೊಡ್ಡದು. ಇದು ಪವರ್ಫುಲ್ ದೇವರು, ಅಂದರೆ ಚೌಡಮ್ಮ ದೇವಸ್ಥಾನಕ್ಕೆ ನಾವು ಬಂದಿರೋದು. ಸೊ ಈ ದೇವಸ್ಥಾನ ಬಂದುಬಿಟ್ಟು ಬೇವಿನ ಮರಕ್ಕೆ ಇಲ್ಲಿ ಚೌಡಮ್ಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಮಾಡಿರೋದು. ಆ ಬೇವಿನ ಮರ ಸುತ್ತ ಗೇಟನ್ನು ಹಾಕಿದ್ದಾರೆ. ಸೊ ಈ ದೇವರಲ್ಲಿ ನಾವು ಏನು ಬೇಡ್ಕೊಂಡಿರ್ತೀವಿ ಅದು ಈ ದೇವಿ ನಮಗೆ ಪೂರೈಸ್ತಾಳೆ. ಸೊ ಕೆಲವೊಬ್ಬರು ಕುರಿ ಬೇಡ್ಕೊಂಡಿರ್ತಾರೆ, ಕೆಲವೊಬ್ಬರು ಕೋಳಿ ಬೇಡ್ಕೊಂಡಿರ್ತಾರೆ. ಇವತ್ತು ಈ ದೇವಸ್ಥಾನದ ಹಬ್ಬ. ಸೊ ಹಾಗಾಗಿ ಎಲ್ಲರೂ ನೋಡಿ, ಚೌಡಮ್ಮ ನಿನ್ನ ನಾಲ್ಕು ಉದೋ ಅಂತ ಹೇಳಿಬಿಟ್ಟು ಕುರಿನ ಬಲಿ ಕೊಡ್ತಿದ್ದಾರೆ. ಸೊ ಕೆಲವೊಬ್ಬರು ಕುರಿ ಕೊಡ್ತಾರೆ, ಕೆಲವೊಬ್ಬರು ಕೋಳಿ ಕೊಡ್ತಾರೆ, ಕೆಲವೊಬ್ಬರು ಸ್ವೀಟ್ ಊಟ ಕೊಡ್ತಾರೆ. ಅವರವರ ಅನುಕೂಲತೆ, ಅವ್ರು ಏನು ಬೇಡ್ಕೊಂಡಿರ್ತಾರೆ ಅದು ಪೂರೈಸಿದರೆ ಮಾತ್ರ ಈ ದೇವಿಗೆ ಬಂದುಬಿಟ್ಟು ಕೋಳಿ ಕುರಿನ ಪೂರೈಸ್ತಾರೆ. ನೋಡಿ, ಇಲ್ಲಿ ಕೋಳಿ ಹಿಡ್ಕೊಂಡಿರ್ತಾರೆ ಪಾಪು, ಆ ಕೋಳಿನ ಬಲಿ ಕೊಡೋಕ್ಕಂತ ತಗೊಂಬಂದಿರೋದು. ಸೊ ಫುಲ್ಲು ದೊಡ್ಡದು ದೇವಸ್ಥಾನ, ಫುಲ್ಲು ದೊಡ್ಡದು, ಚೆನ್ನಾಗಿ ಹಬ್ಬ ಮಾಡ್ತಾರೆ. ಬಟ್ ಮಂಗಳವಾರ ಅಂತ ಹೇಳಿಬಿಟ್ಟು ನೋಡಿ ದೇವಸ್ಥಾನ ಒಳಗಡೆ ಈ ಥರ ಮಾಡಿದ್ದಾರೆ. ಅಂದರೆ ಬೇವಿನ ಮರಕ್ಕೆ ಒಂದು ಸೀರೆ ಉಡಿಸ್ಬಿಟ್ಟು ಒಂದು ಫೋಟೋ ಹಾಕಿಬಿಟ್ಟು ಅದಕ್ಕೆ ಅಲಂಕಾರ ಮಾಡಿರೋದು. ಸೊ ಇದು ದೇವಸ್ಥಾನ ಅಷ್ಟೇ ಇರುತ್ತೆ, ಯಾವ ದೇವರ ವಿಗ್ರಹಗಳನ್ನು ಇಟ್ಟಿರಲ್ಲ. ಜಸ್ಟ್ ಒಂದು ಫೋಟೋ ಹಾಕಿಬಿಟ್ಟು ದೇವಸ್ಥಾನಕ್ಕೆ ಸೀರೆ ಹಾಕಿಬಿಟ್ಟು ಈ ಥರ ಎಲ್ಲ ಪೂಜೆಗಳನ್ನು ಮಾಡ್ತಾರೆ. ಅಂದರೆ ಮೇನ್ ರೋಡಲ್ಲೇ ಇರ್ತಾರಲ್ವ ದೇವರು ಮೇನ್ ರೋಡಲ್ಲೇ ಇದೆ. ಹೋಗೋ ಬರೋ ಭಕ್ತಾದಿಗಳು ಎಲ್ಲರೂ ಅವ್ರಿಗೇನು ಬೇಡಿಕೆಗಳನ್ನು ಬೇಡ್ಕೊಂಡಿರ್ತಾರೆ ಅದು ಅವರಿಗೆ ಪೂರೈಸಿದರೆ ಮಾತ್ರ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ತಾರೆ. ನೋಡಿ, ದೇವಸ್ಥಾನ ಹತ್ರ ಕೆಲವೊಂದು ಫೋಟೋಗಳನ್ನು ತಗೊಂಡ್ವಿ. ದೇವಸ್ಥಾನ ಹತ್ರ ನಾನು, ನಮ್ಮ ಹಸ್ಬೆಂಡು, ನನ್ನ ಮಗಳು. ಅದ ನಂತರ ನಾವು ಮನೆ ಹತ್ರ ಒಂದು ಫೋಟೋ ತೊಗೊಂಡ್ವಿ, ನಾನು ನನ್ನ ಮಗಳು. ಅದಾದಮೇಲೆ ಅವಳಿಗೆ ಒಂದು ಸಿಂಗಲ್ ಒಂದು ಫೋಟೋ ತಗೊಂಡ್ವಿ ಮನೆ ಹತ್ರಕ್ಕೆ. ಸೊ ಇವಾಗ ಹೊರಗಡೆ ಹೋಗುವಾಗ, ಊರಿಗೆ ಹೋಗುವಾಗ ಈ ಥರ ಫೋಟೋವನ್ನು ತೊಗೊಂಡ್ವಿ. Okay friends, bye bye.